ಮದುವೆ ಅಂತಂದರೆ ಯಾವ ರೀತಿಯಾಗಿ ನೀವು ಇಷ್ಟಪಡ್ತೀರಿ?
ಮದುವೆ ರೀತಿ ಅಂದ್ರೆ ಅದು ಎಲ್ಲರೂ ಹೆಂಗೆ ಕಾಮನ್ ಇಷ್ಟಪಡ್ತಾರೆ ಹಂಗೆ ಇಷ್ಟಪಡ್ತಾರೆ.
ಹ್ಞೂ
ಬಟ್ ಆದ್ರೇನು ನನ್ನ ನ್ಯೂನತೆಯನ್ನು ಯಾವಾಗಲೂ ಪಾಸಿಟಿವ್ ಆಗಿ ತಗೋಬೇಕು. ನನ್ನ ನ್ಯೂನತೆಯನ್ನು ನಾನು ಪಾಸಿಟಿವ್ ಆಗೇ ತಗೋತೀನಿ ಯಾವಾಗಲೂ. ಇದನ್ನು ನಾನು ಯಾಕೆ ಹಿಂಗಿದ್ದೀನಿ ಅಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ, ನಂಗೆ ಅನಿಸ್ನು ಅನಿಸಿಲ್ಲ.
ಹ್ಞೂ
ಅವಳು ಕಷ್ಟ ಬಂದರೆ ದೇವರು ಬೇಡ್ಕೊಳ್ಳಿ, ಬಟ್ ನನ್ನನ್ನು ಕಾಪಾಡುವಂಥವಳಾಗಿರ್ಬೇಕು,
ಹ್ಞೂ
ಬಿಟ್ಟು ಹೋಗುವಂಥವಳು ಆಗಿರ್ಬಾರ್ದು. ಎಷ್ಟೋ ಸಮಸ್ಯೆ ಬಂದ್ರೆ ಬಿ ಇವಾಗ ನೋಡ್ತಿದ್ರಿ, ಕಷ್ಟ ಅಂತ ಬಂದರೆ ಬಿಟ್ಟು ಹೋಗ್ಬಿಡ್ತಾರೆ.
ಹೌದು ಹೌದು, ಹಣ ಹಣ ಇರೋವರಿಗೆ ಮಾತ್ರ.
ಸುಖ ಏನು ಕಷ್ಟ ಸುಖ ದುಃಖ ಎಲ್ಲನೂ ಹೊಂದಾಣಿಕೆ ಮಾಡಿಕೊಂಡು ಒಂದು ಮುಗ್ಧವಾದ ಮನಸ್ಸು, ನನಗೆ ಒಳ್ಳೆ ಥರ ನೋಡ್ಬೋದು.
ಹ್ಞೂ
ಮುಖ್ಯವಾಗಿ ನನ್ನ ಫ್ಯಾಮ್ಲಿ, ಯಾಕಂದ್ರೆ ನಮ್ಮ ಫ್ಯಾಮ್ಲಿ ಅಷ್ಟು ಫಿಟ್ ಇಲ್ಲ, ಮಿಡಿಲ್ ಕ್ಲಾಸ್ ಜನ ನಾನು ಅಷ್ಟೊಂದು ಫಿಟ್ ಇಲ್ಲ.
ಹ್ಞೂ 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 ಹ್ಞೂ
ನಮ್ಮದೇ ಆದಂಥ ಒಂದು ಏನೋ ಒಂದಿದೆ ಅಂದರೆ ಸೊ ಪ್ರಾಬ್ಲಮ್ ಆಗಿದ್ದೀವಿ.
ಇರಲಿ ಇರಲಿ ಇರಲಿ.
ಅಂದರೆ ಹಂಗೆ ಪ್ರಾಬ್ಲಮ್ ಅಂದರೆ ನಮಗೇನು ಸಾಲ ಆಗಿಲ್ಲ ಹಂಗೇನಿಲ್ಲ ಸರ್. ಮಮ್ಮಿ ಟೀಚರು ಆ ಕಡೆ ಈ ಕಡೆ ಹೋಗ್ತಾರೆ ಅಂದ್ರೆ ನಮ್ದೊಂದು ಮಿಡಲ್ ಕ್ಲಾಸ್ ಸಣ್ಣ ಕುಟುಂಬ, ಹೊಂದಾಣಿಕೆ ಮಾಡಿಕೊಂಡು ಪ್ರೀತಿ ವಿಶ್ವಾಸದಿಂದ ನನ್ನ ಬೆನ್ನು ತಟ್ಟೋಟು ಉಲ್ಲಾಸ, ನೀ ಏನಾರು ಮಾಡು, ನಾನು ನಿನ್ನ ಹಿಂದಿದ್ದೀನಿ ಅಂತ ಸಾಥ್ ಕೊಡಕ್ಕಿದ್ರೆ ಸಾಕು ಸರ್ ಅಂತಕ್ಕಿ ಅಂತ.
ಹ್ಞೂ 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 ಓಕೆ. ಈ ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವೇನಾದರೂ ಹುಡುಗಿನ ಅಥವಾ ಮದುವೆಗೋಸ್ಕರ ಹುಡುಗಿಯನ್ನು ನೋಡೋಕೆ ಏನಾದರೂ ಹೋಗಿದ್ದು ಇದೆಯಾ?
ಹುಡುಗಿ ಮದುವೆ ಇಲ್ಲ ಹೋಗಿಲ್ಲ ಇಲ್ಲ ಸರ್, ಅದಿನ್ನೂ ಏನೂ ತಿಳಿಯ ಬಂದಿಲ್ಲ.
ಹಾಂ, ಹೋಗಿದೆ ಅಂತ. ಯಾವ ಒಂದೇ ಇಲ್ಲ. ಓಕೆ
ನಮ್ಮ ಮನ್ಯಾಗ ಮೊದಲ ನೌಕರಿ ಮಾಡೋದು ಹುಡುಗಿ ಅಂತ ಹುಡುಗಿ ಮಗ ಹುಡುಗಿ ಬಗ್ಗೆ ಲಗ್ನದ ಬಗ್ಗೆ ವಿಚಾರ ಮಾಡಿಲ್ಲ ಸರ್.
ಓಕೆ. ಇಲ್ಲ ಅಂದರೆ ಆಕಾಶ ಇಲ್ಲ ಅಂದರೆ ಇನ್ನೊಂದು ಏನು ಅನಿಸ್ತಾ ಇದೆ ಅಂದರೆ, ಈಗ ಸಂಜು ಬಸಯ್ಯ ಅವ್ರದ್ದು ನಾವು ಫೇರ್ ನೋಡ್ತಾ ಇದ್ದೀವಿ.
ಅಂದ್ರೆ ಇನ್ನೂ ಹಿಂಗೆ ಹ್ಯಾಪಿಯಾಗಿರ್ಬೇಕಂತ ಆಸೆ. ಹ್ಞೂ
ಅಲ್ಲಿ ಹೈಟು ಆಗಿರ್ಬೋದು, ಪರ್ಸೆಂಟ್ ಆಗಿರ್ಬೋದು, ಯಾವುದೂ ಲೆಕ್ಕಕ್ಕಿಲ್ದೇ ಅವರು ಜೋ ದಂಪತಿಗಳು ಅನ್ಯೋನ್ಯವಾಗಿದ್ದಾರೆ.
ಅಣ್ಣ, ಜೀವನಕ್ಕ ನ್ಯೂನತೆಗಳು ಯಾವತ್ತೂ ಅದು ಅಡ್ಡ ಬರಲ್ಲ ಸರ್.
ಓಕೆ ಓಕೆ.
ಈಗ ಯಾವ ಕಾಲು ಇಲ್ಲಾರ್ದವ ಏನೇನೋ ಮೌಂಟೇನ್ಸ್ ಎಬ್ಬಿದ್ದಾರೆ ಸರ್, ಕೈ ಇಲ್ಲಾರ್ದವ ಡ್ರಾಯಿಂಗ್ ಮಾಡ್ತಾನೆ ಸರ್, ಹಾಂ ಕಾಲು ಇಲ್ಲಾರ್ದವ ಏನೇನೋ ಮಾಡ್ತಾರೆ ಸರ್.
ಏನೋ ಸಾಧ ಸರ್. ಹೌದು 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 ಹೌದು
ಒಬ್ಬೊಬ್ರದ್ದು ಏನೇನೋ ಇಲ್ಲ. ಇನ್ನು ನಾನು ಇಷ್ಟು ಇದೀನಿ, ನಾನು ಫಿಟ್ ಇದೀನಿ, ನಾನು ಇನ್ನೂ ನ್ಯೂನತೆ. ಒಬ್ಬೊಬ್ರು ಹೆಂಗೆಂಗೆ ವಿಚಿತ್ರ ಇರ್ತಾರೆ, ಏನೇನೋ ಸಾಧನೆ ಮಾಡ್ತಾರೆ ಸರ್.
ಹೌದು ಹೌದು. ಇಲ್ಲ ಹ್ಞೂ ಹೌದು ಹೌದು ಹೌದು.
ಒಬ್ರು ಸೈಂಟಿಸ್ಟ್ ಅದಾರ, ಬರೀ ಚೇರ್ನ ಕುಂತೆ ಮಾಡ್ತಾರಲ್ಲ ಸರ್. ಇದೊಂದು ಫಿಟ್ ಇದ್ರೆ ಸಾಕು ಸರ್. ಇದೊಂದು ಇದೊಂದು ಒಳ್ಳೆಯ ಮನಸ್ಸು, ಉನ್ನತವಾದ ಬುದ್ಧಿ, ಇವೆರಡಿದ್ರೆ ಸರ್ ಇಡೀ ಜಗತ್ತು ಗೆಲ್ಲಬಹುದು ಸರ್.
ಇಲ್ಲ, ಆ್ಯಕ್ಚು ಆ್ಯಕ್ಚುಲಿ ನೀವು ಈ ಒಂದು ಯಾವುದಾದ್ರೂ ವೇದಿಕೆ ಮೇಲೆ ದೊಡ್ಡ ದೊಡ್ಡ ಕ್ಯಾಮ್ರಾಗಳಲ್ಲಿ ಕಾಣೋದಕ್ಕಿಂತ ಈ ರಿಯಲ್ ಆಗಿರೋ ಪರ್ಸನಾಲಿಟಿ ನೋಡಿದರೆ ಭಾಳ ಕ್ಯೂಟಾಗಿ ಕಾಣ್ತಾ ಇದ್ದೀರಾ. ಇದು ಇಲ್ಲ, ಇದು ಭಾಳ ಚೆನ್ನಾಗಿ ನಿಮ್ಮ ಒಂದು ಪರ್ಸನಾಲಿಟಿ ಇದೆ.
ಆಯಿ ಮುತ್ತೆ ಬೆಳೆಸಿದ ರೀತಿ ಸರ್.
ನಾನು ಕೂಡ ನಿಮ್ಮ ಕಲೆ ನೋಡಿದಾಗ, ನಿಮ್ಮ ಆ್ಯಕ್ಟಿಂಗ್ ನೋಡಿದಾಗ ನಿಮ್ಮ ಈ ಪರ್ಸನಾಲಿಟಿಗೂ ಆ ಪರ್ಸನಾಲಿಟಿಗೂ ಭಾಳ ವ್ಯತ್ಯಾಸ ಇದೆ.
ಹೆಂಗೆ ಸರ್?
ಈ ಪ ಸದ್ಯ ಇರ್ತಕ್ಕಂಥ ಒಂದು ಡಿಫ್ರೆಂಟ್ ಪೇಸಿಗೂ ಅಲ್ಲಿಗೆ ಒಂದು ಈ ಮೇಕಪ್ ಪೇಸಿಗೂ ನೋಡಿದರೆ ಮೇಕಪ್ ಪೇಸ್ಗಿಂತ ನೀವು ಈ ಪೇಸಲ್ಲೇ.
ಹಾಂ, ಯಾಕಂದ್ರೆ ಆರ್ಟಿಸ್ಟ್ ಇಷ್ಟಪಡೋದು ಮೇಕಪ್ ಅಲ್ವಾ ಸರ್?
ಹೌದು ಹೌದು ಹೌದು
ಸ್ಟೇಜ್ ಇರ್ಬೇಕಂದ್ರೆ ಮೇಕಪ್ ಬೇಕೇ ಬೇಕು. ಅದೇ ಅಂತಾರಲ್ಲ, ಬಣ್ಣಗಳ ಲೋಕ, ಇದು ಹೂವಿನ ಲೋಕವೇ ಬಣ್ಣಗಳ ಲೋಕವೇ ಅಂತೇಳಿ.
ಹೌದು. ರವಿಚಂದ್ರ ಇದೆ.
ಬಣ್ಣ ಇಲ್ಲಾಂದ್ರೆ ಕ್ಯಾಮ್ರಾ ಹೋಲಕ್ಕೆ ಆಗಲ್ಲ ಸರ್. ಬಣ್ಣ ಬಣ್ಣ ಹಚ್ಚಿದ ಮೇಲೆ ಅದು ನಾವು ಆರ್ಟಿಸ್ಟ್ ಆಗಿರ್ತೀವಿ ಸರ್, ನಾವು ಉಲ್ಲಾಸ ಆಗಿರಲ್ಲ, ನಾನೊಬ್ಬ ಕ್ಯಾರೆಕ್ಟರ್ ಆಗಿರ್ತೇನೆ.
ಹ್ಞೂ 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 ಹ್ಞೂ
ನಾವೊಬ್ಬ ಕ್ಯಾರೆಕ್ಟರ್ ಮಾಡ್ತಿರ್ತೀನಿ ಅಂದ್ರೆ ಆ ಕ್ಯಾರೆಕ್ಟರ್ ಆಗಿರ್ತೀನಿ ನಾನು, ಅಲ್ಲಿ ಉಲ್ಲಾಸ ಆಗಿರಲ್ಲ. ಸ್ಟೇಜ್ ಮ್ಯಾಗ ಹೋದ್ರೆ ಉಲ್ಲಾಸ ಆಗಿರಲ್ಲ ಸರ್, ನಾನೊಬ್ಬ ಆರ್ಟಿಸ್ಟ್ ಆಗಿ ಹೋಗಿರ್ತೇನೆ.
ಹ್ಞೂ ಓಕೆ
ಅದು ಬಣ್ಣಕ್ಕೆ ಕೊಡಕ್ಕಂತ ಮರ್ಯಾದೆ ವ್ಯಾಲ್ಯೂ ಅಂತ ಅದೇನೋ ನಾನು ತಿಳ್ಕೊತಿದ್ದೀನಿ ಸರ್, ಇನ್ನೂ ಇನ್ನೂ ಅದ್ರ ಬಗ್ಗೆ ಗೊತ್ತಿಲ್ಲ, ಹೇಳ್ತಾರೆ ಅದು.
ಗೌರವ.
ಯಾಕಂದ್ರೆ ಅವ್ರು ನೋಡಿದ್ರು ಸರ್, ನಿಮ್ಗೆ ಇನ್ನೂ ಒಂದು ಗೊತ್ತಿಲ್ಲ ಅನ್ಕೋತೀನಿ. ಮೇಕಪ್ ಮಾಡ್ತಾರೆ, ರಿಮೂವ್ ಅವ್ರು ಮಾಡಲ್ಲ,
ಹೌದು. ಮತ್ತವರು ಮಾಡ್ತಾರೆ, ನೀವೇ ಮಾಡ್ಕೋಬೇಕು.
ಮತ್ತೊಬ್ರು ಮಾಡಲ್ಲ, ನಾವು ಮಾಡ್ಕೋ.
ಹೋ
ಅವರು ನಮ್ಮನ್ನು ಸೃಷ್ಟಿ ಮಾಡ್ತಾರೆ ಅಷ್ಟೇ.
ಹೋ ಹೋ ಹೋ
ನಿನ್ನ ಕ್ಯಾರೆಕ್ಟರ್ ನೀವು ಅಳಿಸ್ಕೋತೋ ಉಳಿಸ್ಕೋತೋ ನಿಮ್ಮಲ್ಲಿ ಬಿಟ್ಟಿದ್ದು, ನಿಮ್ಮ ಬಣ್ಣ ನೀನೇ ತೆಗಿಬೇಕು, ಅವ್ರು ತೆಗಿಯಲ್ಲ.
ಹೋ ಹೋ ಹೋ
ಆರ್ಟಿಸ್ಟ್ಗಳು ಅಟ್ಟೆ ಗೊತ್ತು ಸರ್, ನನಗೂ ಗೊತ್ತಿರಲಿಲ್ಲ.
ಹ್ಞೂ
ಮೇಕಪ್ ತೆಗೆದ್ಬಿಟ್ಟಿದ್ದೆ ನಾನು, ಹೇಗೆ ಅಂದ್ಬಿಟ್ರು, ನಂಗೆ ಗೊತ್ತಿಲ್ಲ ಸರ್ ಅಂತ.
ಹ್ಞೂ ಹ್ಞೂ
ಮೇಕಪ್ ನಾವು ತಗೋ, ಅವರು ನಮ್ಮನ್ನು ಸೃಷ್ಟಿ ಮಾಡ್ತಾರೆ, ಮೇಕಪ್ ನಾವೇ ತಗೋಬೇಕು, ನಮ್ಮ ಮುಖನ ನಾವು ತಗೋಬೇಕು.
ಹ್ಞೂ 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 ಓಕೆ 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 ಈಗ ಹಾಗಾದರೆ ಈಗ ನಿಮಗೆ ನಿಮ್ಮ ಒಂದು ಫಿಲ್ಮ್ ಇಂಡಸ್ಟ್ರಿಗಳಲ್ಲಿ ಮಹಾನ್ ದೊಡ್ಡವರು ನಿಮ್ಮ ನಂಬರ್ ಕೊಡಿ ಅಂತ ಕೇಳಿರೋದು ಏನಾದರೂ ಇನ್ಸಿಡೆಂಟ್ ಇದೆಯಾ? ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿ.
ನಂದ
ಹಾಂ, ದೊಡ್ಡ ನಟರು ನಿಮ್ಮ ಪರ್ಸನಲ್ ನಂಬರ್ ಯಾರಾದರೂ ಕೇಳಿದ್ರಾ?
ಪರ್ಸನಲ್ ನಂಬರ್ ಯಾರು ಕೇಳಿಲ್ಲ ಸರ್ ಸದ್ಯಕ್ಕೆ.
ಯಾರೂ ಕೇಳಿಲ್ಲ. ಅಲ್ಲ, ನಟರು ಈಗ ಉದಾಹರಣೆಗೆ ಈ ರವಿಚಂದ್ರ ಸರ್ ಆಗಿರ್ಬೋದು, ಅಥವಾ ಜಗ್ಗೇಶ್ ಸರ್ ಆಗಿರ್ಬೋದು, ಅಥವಾ ಈ ಅನುಶ್ರೀ ಮೇಡಮ್ ಆಗಿರ್ಬೋದು, ಅಥವಾ ಇನ್ನೊಂದು ಏನಪ್ಪ ಅಂದರೆ ರಚಿತಾ ಮೇಡಮ್ ಅವರಾಗಿರ್ಬೋದು, ಹಿಂಗೆ ಯಾರಾದರೂ ನಿಮಗೇನಾದರೂ ದೊಡ್ಡವರು ಕಲಾಕಾರರು?
ಹಾಂ ಹಾಂ ಇಲ್ಲ ಕೇಳಿಲ್ಲ, ಯಾಕಂದ್ರೆ ಡೈಲಿ ಅಲ್ಲೇ ಇರ್ತಿದ್ದಲ್ಲ ಸರ್, ಒಬ್ರ ಮುಖ ಒಬ್ರು ನೋಡ್ತಿದ್ದೀವಿ, ನಮ್ಮದೇ ಆದಂಥ ಒಂದು ಗ್ರೂಪ್ ಇರ್ತಿತ್ತು.
ಓಕೆ ಓಕೆ ಹ್ಞೂ
ಈಗ ನಾವು ಏನಾದ್ರು ಮಾಡ್ಬೇಕಂದ್ರೆ ಕಳಲಿ ಅವ್ರಿಗೆ ವಿಡಿಯೋಗಳು ಹಾಕೋದು, ಇನ್ಸ್ಟಾದಾಗ ಚಾಟ್ ಮಾಡೋದು, ಅಲ್ಲಿದಲ್ಲಿ ಇರ್ತಿತ್ತಲ್ಲ, ಅದು ನನ್ನ ಸಿಚುವೇಶನ್ ಬಂದಿಲ್ಲ.
ಹ್ಞೂ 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 ಹ್ಞೂ
ಅದೇನ ಎಲ್ಲರೂ ಅಲ್ಲಿ ಇರ್ತೀವಿ ಸರ್, ಅದು ನಂಬರ್ ತಗೋ ಅಷ್ಟೊಂದು ಏನೋ ದೊಡ್ಡ ಮಟ್ಟಿಗೆ ಬೆಳೆದಿಲ್ಲ ಸರ್.
ಇಲ್ಲ, ಅವ್ರು ಏನಾದರೂ ಒಂದು ಕಾಂಟ್ಯಾಕ್ಟ್ ಮಾಡೋಕೆ ಏನಾದರೂ?
ಇನ್ನೋವರೆಗೂ ಅವ್ರು ನಾನು ಮಗು ಥರ ಟ್ರೀಟ್ ಮಾಡ್ತಾರೆ, ನಾನು ಅಷ್ಟೇ ಇರ್ತೀನಿ ಸರ್.
ಹಾಂ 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 ಹಾಂ
ರಚಿತಾ ಮೇಡಮ್ ಬಡ್ಡೆಗೂ ಹೋಗಿದ್ವಿ, ಅವ್ರ ಮನ್ಯಾಗ ಕುಂತು ಎಲ್ಲ ಕೇಕ್ ಕಟ್ ಮಾಡಿ ಏನೋ ಹುಲ್ಲು ಅಂತ ಅಂದು ಅವ್ರು ಮಾತಾಡೋ ಶೈಲಿ ಬರೋದು, ಹುಲ್ಲು ಹುಲ್ಲು ಅಂತಾರೆ, ಅದೊಂದು ಪ್ರೀತಿ ಕ್ಯೂಟು.
ಹ್ಞೂ ಊಟ. ಹೌದು, ಕ್ಯೂಟಾಗಿ ಅನಿಸುತ್ತೆ. ಹ್ಞೂ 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 ಈಗ ಮತ್ತೆ ನೀವು ರಚಿತಾ ಮೇಡಮ್ ಅವ್ರ ಮನೆಗೆ ಬಿಟ್ಟು ಮತ್ತೆ ಯಾರು ಬೆಂಗಳೂರಲ್ಲಿ ಯಾವ ನಟರ ಆ, ಮನೆಗಳಿಗೆಲ್ಲ ಓಡಾಡಿದ್ರಿ?
ನಾನು ರಚಿತಾ ಮೇಡಮ್ ಅವ್ರ ಮನೆಗೆ ಒಂದು ಹೋಗಿದ್ವಿ, ಉಳ್ಕಿದ್ದು ಯಾರ ಮನೆ ಹೋಗ ಸರ್ ಹೋಗ್ಬೇಕಂತ ಆಸೆ ಇದೆ, ಬಟ್ ಯಾವ ಕಾರಣಕ್ಕೆ ಹೋಗ್ಬೇಕು, ನನಗೆ ಅಷ್ಟೊಂದು ಮಾತಾಡಕ್ಕೆ ಬರಲ್ಲ.
ಹ್ಞೂ ಅವಕಾಶ ಬಂದಿಲ್ಲ.
ಈಗ ಸುಮ್ಮನೆ ಬೇಜಾರ್ತಾರೆ, ಇಲ್ಲಿ ನಮ್ಮನ್ನು ಶೋ ಇರ್ತವ, ಹೆಂಗೂ ಸರ್ ಸಿಗ್ತಾರಲ್ಲ ಇಲ್ಲಿ, ಏನೋ ಒಂದು ಕಾರ್ಯಕ್ರಮದ ಸಿಗ್ಬೋದಲ್ಲ ಅಂತೇಳಿ ಒಂದಿಟ್ಕೊಂಡು ಹೋಗಿಲ್ಲ ಸರ್, ಮನೆತನ ಹೋಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಹೋದ್ರೆ ಏನೋ ಮನೆತನ ಬಂದ್ಬಿಟ್ಟಿದಿ ಅಂತ ಬಿಡ್ತಾರೆ.
ಹ್ಞೂ
ಈಗ ರವಿ ಸರ್ ಮನೆಗೆ ಹೋದೆವು ಅಂದ್ರು, ಏನೋ ಮನೆತನ ಬಂದ್ಬಿಟ್ಟಿದಲ್ಲ ಅಂತಾರೆ, ಅದಕ್ಕೆ ಹೋಗಿಲ್ಲ ಸರ್.
ಹ್ಞೂ ಇಲ್ಲ, ಇವಾಗ ಇನ್ನೊಂದು ಅಲ್ಲಿ ಕಲಾಕಾರ ಅಂತಂದರೆ ಕೆಲವರು ಶ್ರೀಮಂತರು ಇದ್ದಾರೆ, ಕೆಲವರು ಓಕೆ.
ಹ್ಮ್ ಹೋಗ್ಬೇಕಂತಿದೆ, ಇನ್ನು ಹೋಗ್ಬೇಕು ಸರ್.
ಇಲ್ಲ, ಕಲಾಕಾರ ಅಂದರೆ ಕೆಲವರು ಶ್ರೀಮಂತರು ಇದ್ದಾರೆ, ಕೆಲವು ಬಡವರು ಇದ್ದಾರೆ. ಬಡತನದಲ್ಲಿರ್ತಕ್ಕಂಥ ಕಲಾಕಾರರು ಇಂಡಸ್ಟ್ರಿಯಲ್ಲಿ ಬೆಳೀತಾರೆ. ಆ, ಹೊರಗಡೆ ಓಡಾಡಬೇಕು ಅಂದರೆ ಪಬ್ಲಿಕ್ ಪ್ರಾಬ್ಲಮ್ ಆಗ್ತದೆ, ಕಾರ್ ಬೇಕೇ ಬೇಕು ಅಂತ ಅನ್ನಿಸ್ತದೆ. ಆ ರೀತಿ ಏನಾದರೂ ನಿಮಗೆ ಪಬ್ಲಿಕ್ ತೊಂದರೆ ಎಲ್ಲಾದರೂ ಕೊಟ್ಟದ್ದು ಉಂಟಾ?
ನನ್ನ ಪಬ್ಲಿಕ್ ನನಗೆ ಪಬ್ಲಿಕ್ ಎಲ್ಲಿ ತೊಂದರೆ ಕೊಟ್ಟಿಲ್ಲ ಸರ್, ಪ್ರೀತಿಯಿಂದಲೇ ಸ್ವಾಗತ ಮಾಡ್ಕೋತಾರ.
ಹ್ಞೂ ಹ್ಞೂ
ಒಂದೊಂದು ಸಲ ಆಗ್ತಿರ್ತೈತಿ, ಬಟ್ ಅದನ್ನು ನಾವು ತಪ್ಪಂತೇಳಿ ತಿಳ್ಕೊಬಾರ್ದು. ಯಾಕಂದ್ರೆ ಅವ್ರಿರ್ಲಿಲ್ಲ ಅಂದರೆ ನಾವು ಬೆಳೆಯೋಕ್ಕಾಗಲ್ಲ.
ಓಕೆ ಓಕೆ
ಮೇನ್ ಅವರೇನೆ. ಎಲ್ಲೂ ಇರಿಟೇಟ್ ಮಾಡ್ಕೊಂಡಿಲ್ಲ, ಇರಿಟೇಟ್ ಆಗಲ್ಲ.
ಹ್ಞೂ
ಎಷ್ಟೇ ಆದ್ರೂ ಭೀ ಮಾತಾಡಿಸಿ ಫೋಟೋ ಕೊಟ್ಟು ಹೋಗ್ತೀನಿ. ಅವ್ರು ಮಾತಾಡ್ಸಿದ್ರೆ ನಮಗೊಂದು ಖುಷಿ, ಅಷ್ಟೆಲ್ಲ ಮಾತಾಡ್ಸಿದ್ರೆ ನಮ್ಗೆ ಖುಷಿ.
ಹ್ಞೂ ಸಂತೋಷ.
ಅದನ್ನು ಇರಿಟೇಟ್ ಆಗಿಲ್ಲ. ಕೆಲವೊಂದು ಟೈಮ್ ಆಗೈತೆ ಸರ್, ಇಲ್ಲ ಅನ್ನಲ್ಲ.
ಹ್ಞೂ
ತಪ್ಪಿಸ್ಕೊಂಡು ಓಡಿ ಬರೋ ಪ್ರಸಂಗನೂ ಬಂದಿತ್ತು.
ಹ್ಞೂ
ಯಾಕಂದ್ರೆ ಗುಂಪಿನಾಗ ಹೋಗಿದ್ದ ಮೊದಲಿಗೆ ಇಟ್ಟಿದ್ರೆ ಎಲ್ಲೋ ತುಳು ಕಾಸೆ ಪುಸ್ತಕ ತುಳು ಬಿಡ್ತಾರೆ ಅಂತೇಳಿ ಹಂಗೆ ಕೆಲವು ಸಲ ಹೋಗಿನಿ ಸರ್.
ಈ ನಿಮ್ಗೆ ಹಾಗಾದರೆ ಈ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತಕ್ಕಂಥ ಅವಕಾಶ ಸಿಕ್ಕರೆ ಏನು ಮಾಡ್ತೀರಿ?
ಕರೆಕ್ಟ್ ಕರೆಕ್ಟ್ ಪಾಯಿಂಟಿಗೆ ಬಂದ್ರಿ.
ಹಾಂ, ಹೇಳಿ ಹೇಳಿ ಹೇಳಿ.
ಇಲ್ಲ, ಬಂದಿತ್ತು, ಹೋಗೋಕ್ಕಾಗಲಿಲ್ಲ.
ಹ್ಞೂ ಬಂದಿತ್ತು.
ಹಾಂ, ಅಗ್ರಿಮೆಂಟ್ ಇತ್ತು ಅಂತ ನಂದು ಅಗ್ರಿಮೆಂಟ್ ಇತ್ತು, show agreement ಇತ್ತು, show agreement ಇತ್ತು.
ಯಾಕೆ ಬಿಟ್ರಿ? Okay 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 okay.
ಇನ್ನೂ ಒಂದು ಅದು ಏನೋ ಬಿಗ್ ಬಾಸ್ ಅನ್ನೋದು ಸ್ವಲ್ಪ ಇಲ್ಲೆಲ್ಲ ನಡೀತಾ ಇದೆ ಕಾರ್ಯಕ್ರಮಗಳು.
ಹೌದು ಹೌದು ಹೌದು.
ಸಡನ್ನಾಗಿ ಅಲ್ಲಿ ಹೋಗಿ ಒಂದು ಮತ್ತೆ ಒಂದು ಸ್ಟ್ಯಾಂಡರ್ಡ್ ಕೂತ್ಕೊಳ್ಳೋಕ್ಕೂ ಸ್ವಲ್ಪ ಟೈಮ್ ಹೋಗ್ತೈತಿ.
ಹಂಡ್ರೆಡ್ ಡೇಸ್ ಇರಬೇಕಾಗತ್ತೆ.
ಹ್ಞೂ ಅದಕ್ಕೆ ನೋಡೋಣ ಸರ್, ಸಿಕ್ಕರೆ ಮಾಡೋಣ.
ಸಿಕ್ಕರೆ ಮತ್ತೆ ನೆಕ್ಸ್ಟ್.
ಕಲಾವಿದನಿಗೆ ಅವಕಾಶ ಬಿಟ್ಟರೆ ಬೇರೆ ಏನೂ ಇಲ್ಲ.
ಹ್ಞೂ ಹ್ಞೂ ಈಗ ನಿಮ್ಮ ಒಂದು ರೀತಿಯಲ್ಲಿ ಯಾವುದಾದ್ರೂ ಒಂದು ಡೈಲಾಗ್ ಅಂತಕ್ಕಂಥದ್ದು ಅಥವಾ ಒಂದು ಹಾಡು ಅಂತಕ್ಕಂಥದ್ದು ಫೇವ್ರೇಟ್ ಆಗಿರ್ತಕ್ಕಂಥದ್ದು ಯಾವುದು?
ನೋಡಿ ಸರ್,
ಅದನ್ನೇನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ನನಗೆ ವಿಷ್ಣುವರ್ಧನ್ ಸರ್ ಸಾಂಗ್ ಇಷ್ಟಪಟ್ಟ. ಸಿಂಹ ಸಿಂಹ ಅದಿದೆಯಲ್ಲ ಸಿಂಹಾದ್ರಿ ಸಿಂಹ ಸಾಂಗು, ಅದನ್ನು ಗುಡು ಗುಡುವಿನ ಗುಡುವಿನಲ್ಲಿ ಅಂಜದೆಯ ಅದು ಸಾಂಗ್ ಇದೆಯಲ್ಲ, ಆ ಸಾಂಗ್ ಸಿಕ್ಕಾಪಟ್ಟೆ ಇಷ್ಟ ನನಗೆ.
ಒಂದು ಒಂದು ನಿಮಿಷ, ಒಂದು ನಿಮಿಷ. ಹ್ಞೂ ಹ್ಞೂ
ಮತ್ತೆ ಡೈಲಾಗ್ ಅಂತ ಬಂದ್ರ ಹೌಳ ಹೌಳ ಅಂತಿದೆ ಅವ್ರದ್ದು.
ವಿಷ್ಣುವರ್ಧನ್.
ಮತ್ತೆ ಕದಂಬ ಸಿನಿಮಾಗಳದಿದೆ ಐತಿ.
ಹೌದು.
ಮತ್ತು ಅದೊಂದು ಯಶ್ ಅವರೊಂದು ಡೈಲಾಗ್ ಹೊಡೆದಿದ್ರು, ಅದನ್ನು ನಾನು ಯಾವಾಗಲೂ ಅಂತಿರ್ತೀನಿ, ನಾನು ಬರೋವರೆಗೂ ಮಾತ್ರ ಬೇರೆಯವ್ರದವ, ನಾನು ಬಂದಮೇಲೆ ಅವನವ ನಮ್ಮದೇ ಅವ.
ಯಾವುದು? ಹ್ಞೂ ನಾನು ನಾನು ಬಂದ ಮೇಲೆ ನಂದೇ. ಓಕೆ ಓಕೆ. ಈ ಹಾಡು ಅಂತ ಬಂದಾಗ ನೀವು ಯಾವ ಹಾಡನ್ನು ಇಷ್ಟಪಡ್ತೀರಿ?
ಸರ್ ಹಾಡು ಕೇಳ್ತೀವಿ ನಾವು, ಹಾಡಿದ್ರೆ ಮತ್ತೆ ಕಲಾಸ ಹತ್ರ ಹಾಡೋದು ಬೇಡ. ಅದು ಐ ಟೈಮಿನ ಕೇಳೋ ಟೈಮಿನ ಸಾಂಗ್ನು ಬರಲ್ಲ.
ಇಲ್ಲ ಅಂದರೆ ಉದಾಹರಣೆಗೆ ಏನಾದರೂ.
ಅದು ಸರ್, ಅದು ಅದು ಸಾಂಗ್ ಇವ್ರದ್ದು ರವಿ ಸರ್ ಇದೆಯಲ್ಲ, ಹುಟ್ಟೋದ್ಯಾಕೆ ಸಾಯೋದ್ಯಾಕೆ ಹೇಗಾದರೂ ಸಾಧಿಸಿ ಹೋಗೋಕೆ, ಅದೊಂದು ಇದೆ ಸರ್.
ಹೌದು. ಸಾಯೋದೆ.
ಅದೊಂದು ಸಾಂಗ. ಮತ್ತು ಶಾಂತಿ ಕ್ರಾಂತಿದ ಒಂದು ಸಾಂಗ್ ಇದೆ ಸರ್.
ಹ್ಞೂ
ಅದು ಯಾರ ಸಾಂಗ್ ಸಿಕ್ಕಾಪಟ್ಟೆ ಇಷ್ಟ.
ಓಕೆ.
ಅದು ಹಠವಾದಿ ಸಿನಿಮಾದ ಒಂದು ಸಾಂಗ್ ಐತೆ ನೋಡಿ ಸರ್.
ಹ್ಞೂ
ಹಠವಾದಿ ಸಿನಿಮಾದ ಒಂದು ಸಾಂಗ್ ಇದೆ, ಯಾವುದು ಅದು
ಹಾಂ ಹೇಳ್ರಿ.
ಹಠವಾದಿ ಸಿನಿಮಾದ ಒಂದು ಸಾಂಗ್ ಐತೆ ಸರ್.
ಹ್ಞೂ
ಯಾರು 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 ಯಾರಿಗಾಗಿ ಇಲ್ಲ ಯಾರು, ನೂರು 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 ಬದುಕು ದಾರಿ ನೂರು ನೂರು, ಬೆಳೆಯೋನೆಂದು ಸೋಲೋದಿಲ್ಲ, ಕಲಿತೋನೆಂದು ಬಾಗೋದಿಲ್ಲ, ತುಳಿಯೋನೆಂದು ಉಳಿಯೋದಿಲ್ಲ, ಯಾರು ಇಲ್ಲಿ ಮೊದಲೇ ಅಲ್ಲ, ಭೂಮಿ ಇದು ದೇವರಿಗಿಂತ ನಾವೇ ಮೊದಲ.
ಸೃಷ್ಟಿ.
ನಾ ಅದೇನೋ ಒಂದು ಸಾಂಗ್ ಇದೆ ಸರ್, ಆ ಸಾಂಗ್ ಸಿಕ್ಕಾಪಟ್ಟೆ ಇಷ್ಟ.
ಓಕೆ ಓಕೆ.
ನಾನು ಯಾವಾಗ ಅದು ಸಾಂಗ್ ಕೇಳ್ತೀನಿ ಸರ್, ನಾನು ಯಾವಾಗ ಸೋತು ಹೋಗಿರ್ತೀನಲ್ಲ ನಾ ಇವಾಗ ಮುಗಿತು ನಾನು, ನಾ ಇವತ್ತು ಸೋತೆ ಅಂದಾಗ ಆ ಸಾಂಗ್ ಕಂಪಲ್ಸರಿ ಆ ಸಾಂಗ್ ಕೇಳ್ತೀನಿ ಸರ್.
ಹ್ಞೂ ಓಕೆ ಓಕೆ
ಅದು ಅಲ್ಲಿಂದ ಏನೋ ಒಂದು ಟ್ರಿಗರ್ ಆಗತ್ತೆ ನನಗೆ, ಯಾಕೆ ಆಗಲ್ಲ.
ಹ್ಞೂ ಹ್ಞೂ
ಆ ಒಂದು ಸಾಂಗ್ ಇದೆ ಸರ್, ಅದೊಂದು ಸಿಕ್ಕಾಪಟ್ಟೆ ಡೇಂಜರ್ ಸಾಂಗ್ ಐತೆ ಅದು.
ಹ್ಞೂ ಹ್ಞೂ ಹ್ಞೂ
ರಾತ್ರಿ ಒಂದೊಂದ್ಸಲ ನಿದ್ದೆ ಬರಲ್ಲ, ನಿದ್ದೆನೇ ಹತ್ತಲ್ಲ. ಒಂದೊಂದ್ಸಲ ನಮ್ಮ ದೋಸ್ತರಿಗೆ ಗೊತ್ತು, ಒಂದೊಂದ್ಸಲ ಆರು ತನಕ ಸುಮ್ಮ ಕೂತಿರ್ತೀನಿ, ನಿದ್ದೆನೇ ಹತ್ತಲ್ಲ ನನಗೆ.
ಆ ಸಾಂಗ್ ಕೇಳಿ
ಅದು ಏನೋ ಒಂದು ಥಾಟ್ ಸರ್, ನನಗೆ ಯಾರೋ ಒಂದು ಇವನ್ನ ಸೋಲಿಸ್ಬೇಕಂತ ಅಳಿಸಿಬಿಟ್ಟಿರ್ತಾರ, ಏನೋ ಒಂದು ಮೈಂಡಿಗೆ ಹಚ್ಚಿ ಬಿಟ್ಟಿರ್ತಾರ. ಅವಾಗ ಆ ಸಾಂಗ್, ಕೆಲವೊಂದು ಸಾಂಗ್ ಕೇಳ್ತೀನಿ ಸರ್, ಮೋಟಿವೇಶನ್ ಸಾಂಗ್ಸ್. ಅವಾಗ ನಾನು ಮತ್ತೆ ರಿಫ್ರೆಶ್ ಆಗಿ ಬರ್ತೀನಿ ಸರ್.
ರಿಫ್ರೆಶ್ ಆಗಿ ಓಕೆ
ಆ ಸಾಂಗ್ಸ್ ತುಂಬ ಇಷ್ಟ ಸರ್ ನನಗೆ.
ಓಕೆ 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 ಇವಾಗ ನಿಮ್ಮ ಬೆಳವಣಿಗೆ ಚೆನ್ನಾಗಿ ಮೂಡಿ ಬಂತು, ನೀವು ಹೆಸರು ಮಾಡಿದ್ರಿ. ಈಗ ಇನ್ನೂ ಏನಪ್ಪ ಇಲ್ಲ, ಇನ್ನೂ ಸಾಕಷ್ಟು ನಿಮ್ಗೆ ಉಲ್ಲಾಸ ಅಂದರೆ ಇಡೀ ಕರ್ನಾಟಕ ಪರಿಚಯ ಅಂತೂ ಮನಿ ಮಾತಾಗಿದೆ.
ಇನ್ನೂ ಮಾಡಿಲ್ಲ ಸರ್, ಮಾಡಬೇಕು.
ನಿಮ್ಮ ಒಂದು ಯಾವುದಾದ್ರೂ ಒಂದು ಸ್ಯಾಟ್ಸು ಅಥವಾ ಸಿಂಗ್ ಸಿಂಗಲ್ ಆಗಿರ್ತಕ್ಕಂಥ ನಿಮ್ಮ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿರ್ತಕ್ಕಂಥದ್ದು, ಮಿಲಿಯನ್ ಗಟ್ಟಲೆ ವೈರಲ್ ಆಗಿರ್ತಕ್ಕಂಥ ವಿಡಿಯೋ ಯಾವ್ದಾದ್ರು ಇದೆಯಾ?
ಇಲ್ಲ, ಸಿಕ್ಕಾಪಟ್ಟೆ ಮಿಲಿಯನ್ ಆಗ ಆಗ್ಯಾವ ಸರ್ ನಮ್ಮದು, ಆಲ್ಮೋಸ್ಟ್ ಆಲ್ ಆಗ್ಯಾವ ವಿಡಿಯೋಗಳು ನಮ್ಮ.
ಹ್ಞೂ
ಅದು ಅದು ಹುಲಿ ಉಗುರನ್ನು ಟ್ರೋಲ್ ಆಗ್ತದೆ ಸರ್ ಅವಾಗ.
ಹಾಂ, ಓಕೆ ಓಕೆ ಹಾಂ
ಏ ಬಡ್ಡೆ ಶಾಣು ಅಂತಾನ, ನನ್ನ ಬಡ್ಡೆ ಆದಲೇ ಗಿಫ್ಟ್ ಕೊಡಲ್ಲ ನನಗೆ ಏನೋ ಅಂತ ಕೇಳ್ತಾನೆ ಸರ್.
ಹ್ಞೂ ಹ್ಞೂ
ಹುಲಿ ಉಗುರು ಅದು ಕೊಡ್ಲಿ ಅಂತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಅದು ಸಿಕ್ಕಾಪಟ್ಟೆ ಮಿಲಿಯನ್ ಆಗಿಬಿಡ್ತು ಸಡನ್ ಆಗಿ, ಅಂದ್ರೆ ಒಂದು ಹಾಫ್ ಅನ್ ಅವರ್ದಾಗ ಏನೋ ಒನ್ ಅವರ್ದಾಗ ಆಗ್ಬಿಡ್ತು.
ಮಿಲಿಯನ್ ಆಗೋಯ್ತು. ಹ್ಞೂ ಹ್ಞೂ
ಅದು ಆಗೈತಿ. ಮತ್ತೆ ಅದೊಂದು ಕಾಲೇಜ್ನಾಗ ಮಾಡಿದ್ವಿ, ಡಿಗ್ರಿ ಕಾಲೇಜ್ದಾಗ.
ಹ್ಞೂ
ಏ ಯಾಕ್ರೆ ಎಲ್ಲಿ ಓಡ ಹೊಂಟಿ ಅಂತ ಕೇಳೋಣ, ಅದಲ್ಲೇ ಪೋಲಿಯೋ ಹಾಕೋರು ಬರ್ಲಕತ್ತಾರ, ಸಣ್ಣ ಹುಡುಗಂತ ಪೋಲಿಯೋ ಹಾಕ್ಲಕತ್ತಾರ, ಅದಕ್ಕೆ ಓಡ ಹೊಂಟಿಲ್ಲ ಅಂತಂತಾರೆ.
ಹ್ಞೂ ಹಾಂ ಹಾಂ
ಅದು ಆಗೈತಿ. ಭಾಳ ಆಗ್ಯಾವ ಸರ್, ಇದೇ ಅದೇ ಅಂತೇನಿಲ್ಲ, ಭಾಳ ವಿಡಿಯೋಗಳಾಗ್ಯಾವ ಸರ್.
ಹ್ಞೂ ಸಿಕ್ಕಾಪಟ್ಟೆ ವೈರಲ್, ಮಿಲಿಯನ್ ಜಾಸ್ತಿ ಆಗಿದೆ.
ಮಿಲಿಯನ್ two three million six million ಹಿಂಗೆ ಹೋಗಿದಾವೆ ಸರ್.
ಹೌದು, ನೋಡಿದ್ದೀವಿ. ಹ್ಞೂ ಹಾಂ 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 ಹ್ಞೂ ಇವಾಗ ನೀವು ಏನಾದರೂ ಆಡಿಯನ್ಸ್ಗೆ ಅಥವಾ ಪಬ್ಲಿಕ್ಗೆ ಹೇಳುವುದಾದರೆ ಕೊನೆಯದಾಗಿ, ಅಥವಾ ಏನಾದರೂ ನಿಮ್ಮ ಮನದ ಮನಸ್ಸಿನಲ್ಲಿ ಮುಟ್ಟಬೇಕು ಅನಿಸ್ತಿತ್ತು ಬೇರೆದವ್ರಿಗೆ, ಇದು ನಾನು ಹೇಳಬೇಕು ಹೊರಗಡೆ ಅಂದರೆ ಏನು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ?
ಇಷ್ಟು ದಿನ ಪ್ರೀತಿ ತೋರಿಸಿರಿ, ಆ ಪ್ರೀತಿಗೆ ನಾನು ಚಿರಋಣಿಯಾಗಿರ್ತೀನಿ, ಯಾವಾಗಲೂ ನಿಮ್ಮ ಮಗನಾಗಿರ್ತೀನಿ, ನಿಮ್ಮ ಪಾದಕ್ಕೆ ಯಾವಾಗಲೂ ನಮಸ್ಕಾರ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ನೀವಿಲ್ಲ ಅಂದ್ರೆ ನಾನಿಲ್ಲ. ಇಲ್ಲಿವರೆಗೂ ನಾನು ತಪ್ಪು ಸರಿ ಅದು ಯಾವುದೂ ಗೊತ್ತಿಲ್ಲ, ಅದೇನೋ ಮಾಡ್ಕೋತ ಬಂದಿದ್ದೀನಿ. ತಪ್ಪಾದಲ್ಲಿ ದಯವಿಟ್ಟು ಕ್ಷಮಿಸ್ರಿ. ಏನಾದರೂ ಒಂದು ಮಾಡ್ಕೋತ ಬಂದೀನಿ, ಇನ್ನಾದರೂ ನಿಮ್ಮಿಂದ ಕಲಿಬೇಕು ನಾನು ತುಂಬ. ಇಲ್ಲಿ ತನಕ ಬೆಳೆಸೋತ ಬಂದರೆ ಮುಂದಿನ ಇದೇ ಥರ ಬೆಳೆಸ್ರಿ. ಬಟ್ ಈಗಿನ ಒಂದು ದಿನಚರಿ ಒಳಗೆ ನಡೀತಾ ಇದೆ ಅಂದ್ರೇನು ನನ್ನ ಬಗ್ಗೆ ಅಲ್ಲ, ಇದು ನನ್ನ ಬಗ್ಗೆ ಅಲ್ಲ, ನನ್ನನ್ನು ಯಾರೂ ಹಿಂಗೆ ಮಾಡಿಲ್ಲ ಈ ಮಾತಿನಾಗ. ಮತ್ತೊಬ್ಬರನ್ನ ಕುಗ್ಗಿಸೋ ಒಂದು ನಡೆ ನಡೀತಾ ಇದೆ. ಯಾವುದೇ ಆಗಿರಲಿ, ಒಂದು ಊರಂತ ಇಟ್ಕೊಳ್ಳಿ, ಒಬ್ಬ ನನಗಲ್ಲ, ನನಗಂತೂ ಜೀವನದ ಆಗಿಲ್ಲ. ಒಬ್ಬ ವ್ಯಕ್ತಿ ಬೆಳೀತಿದ್ದಾನಂದ್ರೆ ದಯವಿಟ್ಟು ಅವನಿಗೆ ಪ್ರೋತ್ಸಾಹ ಕೊಡ್ರಿ. ಯಾಕಂದ್ರೆ ಆ ವ್ಯಕ್ತಿ ನಾಳೆ ಎಲ್ಲಿ ಹೋಗಿ ನಿಂದಿರ್ತಾನ ನನಗೆ ಗೊತ್ತಿಲ್ಲ.
ಉಲ್ಲಾಸ ಅನ್ನೋದಲ್ಲ, ಆ, ಯಾರೋ ಒಬ್ಬ ಹುಡುಗ ಒಬ್ಬ ವಿಡಿಯೋ ಮಾಡ್ತಿರ್ತಾನೆ, ಒಬ್ಬ ಕಂಟೆಂಟ್ ಮಾಡ್ತಿರ್ತಾನೆ, ಒಬ್ಬ ವಿಚಿತ್ರ ವಿಚಿತ್ರ ವಿಡಿಯೋ ಮಾಡತ್ತಾರೆ. ಈಗಂತರೂ ಒಬ್ಬ ಏನೋ ಒಬ್ಬೊಬ್ಬರದ್ದು ಏನೋ ಒಂದು ಬಯೋಡಾಟಾ ತಗೊಳತ್ತಾರ, ಆ, ಒಂದು ಜೀವನದ ಇದು ಮಾಡಕತ್ತಾರ.
ಹೌದು. ಹ್ಞೂ
ದಯವಿಟ್ಟು ಅಲ್ಲಿ ಕಲಾವಿದರುಗಳಾರ ಮತ್ತೊಬ್ಬರ ಮಕ್ಕಳಿಗೆ ನೀವು ಚಪ್ಪಾಳೆ ಹೊಡಿತಾರೆ, ಆ, ನಿಮ್ಮ ಮಕ್ಕಳಿಗೆ ನೀವು ಚಪ್ಪಾಳೆ ಹೊಡೆಯಲ್ಲ.
ಹ್ಞೂ ಹ್ಞೂ
ನೀವು ನೌಕರಿನೇ ಮಾಡ್ಬೇಕು ಅಂತ ಕಂಡೀಷನ್ ಆಗ್ತಾರೆ.
ಹೌದು.
ನಿಮ್ಮ ಹುಡುಗ ಸ್ಪೋರ್ಟ್ಸಲ್ಲಿ ಫಸ್ಟ್ ಇರ್ತಾನೆ, ಖೋ ಖೋ ಆಡ್ತಾನೆ, ಕ್ರಿಕೆಟ್ ಆಡ್ತಾನೆ, ಕಬಡ್ಡಿ ಆಡ್ತಾನೆ, ಸಿಂಗರ್ ಆಡ್ತಾನೆ, ತಬಲಾ ಬಾರಿಸ್ತಾನೆ.
ಹ್ಞೂ ಹ್ಞೂ
ಅವನನ್ನು ಪ್ರತಿಯೊಬ್ಬನು ನಿಮ್ಮ ಮಗನಲ್ಲಿ ಒಂದು ಏನೋ ಒಂದು ಟ್ಯಾಲೆಂಟ್ ಇರ್ತದೆ ಸರ್. ಆ ಟ್ಯಾಲೆಂಟಿಗೆ ದಯವಿಟ್ಟು ತಂದೆ ತಾಯಿ ಆದವರು ಪ್ರೋತ್ಸಾಹ ಕೊಡ್ರಿ. ಆ, ಇನ್ನೂ ಒಂದು ಅಪ್ಪಾಜಿಯವರು, ತಾಳಿಕೋಟೆ ಅಪ್ಪಾಜಿಯವರು ಹೇಳಿದ್ರು, ಬೇಕಾದ್ರೆ ಅದೇನೋ ನಿಂಬೆಹಣ್ಣು ಮತ್ತೊಬ್ಬರ ಮನೆ ಮ್ಯಾಗ ಒಗಿಬೇಡ್ರಿ ಅನ್ನೋದು ಐತಲ್ಲ, ಬೇಕಂದ್ರೆ ಅವರಿಗೆ ಒಳ್ಳೇದು ಬಯಸ್ರಿ.
ಹ್ಞೂ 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 ಹೌದು.
ಮತ್ತೊಬ್ಬರ ಮನೆ ಮ್ಯಾಗ ನಿಂಬೆ ಹಣ್ಣು ಎಸೆಯುವಂಥ ಕೆಲಸ ಮಾಡ್ಬೇಡಂತ ಐತಲ್ಲ, ಅದು ಒಂದಿಷ್ಟು ಮಂದಿಗೆ ನಾನು ನೋಡಿದ ಪ್ರಕಾರ ಆ ಥರ ಮಾಡಕ್ ಹೋಗ್ಬೇಡ್ರಿ.
ಕೆಲಸ ಮಾಡಬಾರ್ದು.
ದಯವಿಟ್ಟು ಮ ನಿಮ್ಮ ಮಕ್ಕಳನ್ನ ಉಲ್ಲಾಸ ನೋಡಿ ಕಲಿ,
ಹ್ಞೂ
ಅವನಿಂದ ನೀನು ಕಲಿ.
ಹ್ಞೂ
ನಿಮ್ಮ ಮಕ್ಕಳನ್ನ ಮತ್ತೊಬ್ಬನಿಗೆ ಹೋಲಿಸಬೇಡ್ರಿ.
ಕಂಪೇರ್ ಮಾಡಬೇಡಿ.
ನಿಮ್ಮ ಮಗನಂಗ ನಾನಿಲ್ಲ, ನನ್ನಂಗ ನಿಮ್ಮ ಮಗ ಇಲ್ಲ, ನಿಮ್ಮ ಮಗನ ಟ್ಯಾಲೆಂಟಿಗೆ ನಾನಿಲ್ಲ, ನನ್ನ ಟ್ಯಾಲೆಂಟಿಗೆ ಮತ್ತೊಬ್ಬ ಇಲ್ಲ.
ಹ್ಞೂ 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 ಓಕೆ.
ಅವ್ರವ್ರ ಟ್ಯಾಲೆಂಟಿಗೆ ಅವ್ರವರೇ ಬಾಸು, ಅವನ ಟ್ಯಾಲೆಂಟ್ ಅವನಿಗೆ ಗೊತ್ತಿರ್ತೈತಿ. ಬಟ್ ಅದನ್ನ ಹೊರಗಡೆ ತರಬೇಕಾಗಿರೋ ಕೆಲಸ ನಿಮ್ಮದು. ದಯವಿಟ್ಟು ನಿಮ್ಮ ಮಕ್ಕಳನ್ನ ಗೌರವಿಸ್ರಿ, ಪ್ರೀತಿಯಿಂದ ಬೆಳೆಸ್ರಿ. ಯಾಕಂದ್ರೆ ಅವನಂತ ಒಂದು ಟ್ಯಾಲೆಂಟ್ ಇರ್ತೈತಿ, ಆ ಟ್ಯಾಲೆಂಟ್ ಎಲ್ಲಿ ರೀಚ್ ಆಗ್ತದೆ ಗೊತ್ತಿಲ್ಲ, ಎಲ್ಲಿ ತನಕ ಭೀ ಹೋಗ್ಬೋದು. ಇವಾಗ ಕಾಂತಾರ ಅಂತ ಸಿನಿಮಾನೇ ನೋಡಿರ್ಬೋದು ನೀವು, ಎಲ್ಲಿ ಸರ್ ಎಲ್ಲೆಲ್ಲಿ ಹೋಗ್ಬಿಟ್ರು, ಹೌದಲ್ವಾ?
ಹ್ಞೂ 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 ಹೌದು
ಈಗ ಎಸ್ ಸರ್ ಎಲ್ಲಿಂದ ಮಿಡಿಲ್ ಕ್ಲಾಸ್ ಎಲ್ಲೆಲ್ಲ ಹೋಗ್ಬಿಟ್ರು.
ಹೌದು. ಹಾಲಿವುಡ್, ಬಾಲಿವುಡ್.
ರಾಜ್ಕುಮಾರ್ ಸರ್ ನಾಲ್ಕನೇ ಓದೋರು ಎಲ್ಲೆಲ್ಲೋ, ಇವಾಗ ಅವ್ರು ನಮ್ಮ ದೇವರು, ಅವ್ರಿಗೆ ದೇವರನ್ನು ಪೂಜೆ ಮಾಡ್ತಾರೆ. ದಯವಿಟ್ಟು ಮತ್ತೊಬ್ಬರನ್ನ
ತುಳಿಯೋಕೆ ಪ್ರಯತ್ನ ಪಡಬೇಡಿ, ಕಂಪೇರ್ ಮಾಡಬೇಡಿ.
ಹೋಲಿಸ್ಬೇಡ್ರಿ, ಮತ್ತೊಬ್ಬರನ್ನ ಹೋಲಿಸ್ಬೇಡ್ರಿ, ಇನ್ನೊಬ್ಬರನ್ನ ತುಳಿಬೇಡ್ರಿ.
ಓಕೆ ಓಕೆ.
ದಯವಿಟ್ಟು ಅವನು ನಿಮ್ಮ ಕೈಲಿ ಆದಷ್ಟು ಅವನನ್ನು ಬೆಳೆಸ್ರಿ, ತುಳಿಯೋಕಂದ್ರೆ ಹೋಗ್ಬೇಡ್ರಿ.
ಹ್ಞೂ
ಯಾಕಂದ್ರೆ ಆ, ಏನೋ ಅವ ಕನಸು ಕಟ್ಕೊಂಡಿರ್ತಾನೆ.
ಹ್ಞೂ ಹ್ಞೂ
ನನಗಂದ್ರೆ ನನ್ನ ಮಾತಲ್ಲಿದು, ನಾನು ನನ್ನ ಯಾರೂ ತುಳಿದಿಲ್ಲ ಇಲ್ಲಿವರೆಗೂ.
ಹ್ಞೂ
ನನ್ನನ್ನು ಪ್ರೀತಿಯಿಂದ ಊಟ ಮಾಡಿಸಿದ್ದಾರ, ಅದು ನನ್ನ ಮಾತಾಡ್ತಿಲ್ಲ, ನನ್ನ ನಾನು ಹಿಂಗೆ ಟೀಮ್ನ ನೋಡಿರ್ತೀನಿ ನಾನು, ಅದ್ರ ಬಗ್ಗೆ ಹೇಳತ್ತೀನಿ.
ಹ್ಞೂ
ಅದಕ್ಕೆ ದಯವಿಟ್ಟು ಸ್ವಲ್ಪ ಕಲೆ ಕಲೆಗಾರರನ್ನ ಸ್ವಲ್ಪ ಸೃಷ್ಟಿ ಮಾಡ್ರಿ.
ಗೌರವಿಸಿ. ಹ್ಞೂ ಹ್ಞೂ
ಇನ್ನೂ ನಮ್ಮ ಉತ್ತರ ಕರ್ನಾಟಕ ಕ್ರಿಕೆಟ್ದಾಗ ಬರಬೇಕು, ಕಬಡ್ಡಿದಾಗ ಬರಬೇಕು, ಇಂಟರ್ನ್ಯಾಷನಲ್ ಲೆವೆಲಿಗೆ ನಮ್ಮ ಹುಡುಗರು ಹೋಗ್ಬೇಕು ಸರ್.
ಹ್ಞೂ
ನಮ್ಮ ಹುಡುಗರು ಸಿಕ್ಕಾಪಟ್ಟೆ ಟ್ಯಾಲೆಂಟರ್, ಹುಡುಗಿಯರು ಹುಡುಗ ಹುಡುಗರು ಸಿಕ್ಕಾಪಟ್ಟೆ ಟ್ಯಾಲೆಂಟರ್.
ಹೌದು. ಹ್ಞೂ ಹ್ಞೂ
ಆರ್ಟ್ ಮಾಡ್ತಾರೆ ಸರ್, ನ್ಯಾಚುರಲ್ ಆರ್ಟ್ ಮಾಡ್ತಾರೆ ಸರ್.
ಹ್ಞೂ
ಚಿತ್ರ ನೀವು ಹೆಂಗೆ ಕೂತ್ರೆ ಹಂಗೆ ಪೇಂಟಿಂಗ್ ಮಾಡ್ತಾರೆ, ಇಂತಿಂಥ ಟೆಕ್ನಿಷಿಯನ್ಸ್ ಅದಾರ.
ಓಕೆ. ಅದಾರೆ, ಇದ್ದಾರೆ ಇದ್ದಾರೆ.
ಆ, ಅದು ಪೇಂಟಿಂಗ್ ಬರಲ್ಲ, ಆರ್ಮನ್ ಮಾಡ್ತಾರೆ.
ಹೌದು ಹೌದು.
ಮತ್ತೊಬ್ರು ಕ್ರಿಕೆಟ್ ಆಡ್ತಾರೆ ಸರ್, ಸಿಕ್ಕಾಪಟ್ಟೆ ಕ್ರಿಕೆಟ್ ಆಡ್ತಾರೆ, ಹುಚ್ಚವ್ರಿಗೆ ಡೈ ಹಾರ್ಡ್ ಹುಚ್ಚವರು. ಒಬ್ಬೊಬ್ಬರು ಕುಸ್ತಿ ಆಡ್ತಾರೆ, ಒಬ್ಬೊಬ್ಬರು ಕಬಡ್ಡಿ ಆಡ್ತಾರೆ. ಅದನ್ನ ದಯವಿಟ್ಟು ನಿಮ್ಮ ಮಕ್ಕಳನ್ನ ಇಂಟರ್ನ್ಯಾಷನಲ್ ಲೆವೆಲ್ಗೆ ನೀವು ಹೋಗಿರಿ.
ಪ್ರೋತ್ಸಾಹ ಪ್ರೋತ್ಸಾಹ.
ಯಾಕೆ ಆಗಲ್ಲ? ನಾನು ಕೇಳ್ತೀನಿ, ಯಾಕೆ ನಿಮ್ಮ ಮಗ ನಾ ಇಂಟರ್ನ್ಯಾಷನಲ್ ಲೆವೆಲ್ಗೆ ಬರಲ್ಲ?
ಓಕೆ.
ಇಂಟರ್ನ್ಯಾಷನಲ್ ಲೆವೆಲ್ಗೆ ನಿಮ್ಮ ಮಗ ಯಾಕೆ ಕ್ರಿಕೆಟರ್ ಆಗಲ್ಲ?
ಹ್ಞೂ ಹ್ಞೂ ಹ್ಞೂ
ನನ್ನ ಪ್ರಶ್ನೆ ಐತೆ, ಯಾಕೆ ಆಗಲ್ಲ?
ಹ್ಞೂ ಹ್ಞೂ ಹ್ಞೂ
ಮಾಡ್ರಿ ಸರ್, ಮಾಡ್ರಿ, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ನಮ್ಮ ಉತ್ತರ ಕರ್ನಾಟಕದವರು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ಬೇಕು, ಅದು ನನ್ನ ಕನಸು. ದಯವಿಟ್ಟು ಯಾರ್ಯಾರೋ ಎಲ್ಲೆಲ್ಲೋ ಬರೇ ಆ ಕಡೆ ಈ ಕಡೆ ಮಂದಿ ಹೋಗ್ತಾರೆ. ಕರ್ನಾಟಕ ರೀಚ್ ಆಗ್ಲಕತ್ತೀವಿ ಈಗ. ಮುಂದೊಂದು ದಿನ ಇಡೀ ಇಂಟರ್ನ್ಯಾಷನಲ್ ರೀಚ್ ಆಗ್ಬೇಕು ನಮ್ಮ ಹುಡುಗರು ಹುಡುಗಿಯರು ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಅದ.
ಹ್ಞೂ
ದಯವಿಟ್ಟು ಅದನ್ನು ಬಳಸ್ಕೊಳ್ರಿ, ತಂದೆ ತಾಯಿ ಹೆಲ್ಪ್ ಮಾಡ್ರಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ.
ಓಕೆ. ನಿಮ್ಮ ಜೀವನದಲ್ಲಿ ಅಪಾರವಾಗಿರ್ತಕ್ಕಂಥ ನೋವು ತಂದಿರುವ ಸನ್ನಿವೇಶ ಯಾವ್ದು ಇದೆಯಾ? ಇದರಿಂದ ಭಾಳ ನನಗೆ ಬೇಜಾರಾಯಿತು, ಅವ್ರ ಹೆಸರು ಹೇಳ್ದೆ ನೀ ಹೇಳ್ಬೋದಾ? ಅಥವಾ
ನಮ್ಮವರಿಂದ ನಮ್ಗಾದ ದ್ರೋಹ ಸರ್.
ನಮ್ಮವರಿಂದ ನಿಮಗೆ ದ್ರೋಹ ಆಗಿದೆ.
ಮತ್ತೊಬ್ರು ದೋಖ ಮಾಡಿದ್ರೆ ನಮ್ಗೆ ಬ್ಯಾನೆ ಆಗಲ್ಲ, ನಮ್ಮವ್ರು ನಮಗೆ ಮಾಡ್ತಾರಲ್ಲ ಅದು ಬ್ಯಾನೆ ಆಗ ಸರ್.
ಓಕೆ. ಅಂದರೆ ಅಂದರೆ ಏನು ವಿದ್ಯಾಭ್ಯಾಸದಲ್ಲೋ, ಮನೆ ವಿಷಯದಲ್ಲೋ, ಅಥವಾ ನಿಮ್ಮ ಈ ಒಂದು ನಟನ ಒಂದು ತೆರೆ ಕಾಣೋ ಸಂದರ್ಭದಲ್ಲೋ?
ಅಲ್ಲ, ಅದು ಕ್ಯಾಶುವಲ್ ಆಗಿ ಹೇಳಿದೆ ಸರ್, ಅದು ಹೇಳ್ತೀನಲ್ಲ.
ಓಕೆ.
ನಮ್ಮ ನಾವು ಯಾರನ್ನ ಭಾಳ ಪ್ರೀತಿಯನ್ನು ಇಟ್ಕೊಂಡಿವಲ್ಲ ಅವರಿಂದ ಆದ ದ್ರೋಹ, ಮೋಸ, ಅದೊಂದು ಆಗ್ಬಾರ್ದಾಗಿತ್ತು, ಅದಾಯಿತು.
ಹ್ಞೂ ಓಕೆ.
ಬಟ್ ಯಾರೂ ಹಂಗೇನಿಲ್ಲ, ನನಗಂತೂ ಯಾರೂ ದ್ರೋಹ ಮಾಡಿಲ್ಲ.
ಹ್ಞೂ
ಅಲ್ಲೆಲ್ಲ ಆಗ್ಯಾವ, ಕೆಲವೊಬ್ಬರು ಟೀಮ್ ಆಗ್ಯಾವ. ದಯವಿಟ್ಟು ಆ ಥರ ಮಾಡಬಾರ್ದಿತ್ತೇನೋ ಅಥವಾ ನಾನೇ ಏನೋ ತಪ್ಪು ಮಾಡಿದ್ನೇನೋ, ಅದು ನನಗೂ ಪಶ್ಚಾತ್ತಾಪ ಐತಿ.
ಹ್ಞೂ ಹ್ಞೂ
ಅಲ್ಲಿ ಅನುಭವಿಸೋಣ ಒಬ್ಬನೇ. ಬಟ್ ನನಗೆ ಹೆಂಗಂದ್ರೆ ಸರ್, ಜಲ್ದಿನ ಅಟ್ಯಾಚ್ ಆಗ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ನಂಗೆ ದೂರ ಹೋಗ್ಬಿಟ್ರೆ ನನಗೆ ತಡ್ಕೊಳಕ್ಕಾಗಲ್ಲ.
ಆಗಲ್ಲ.
ನನಗೆ ಯಾವ ಥರ ದೋಸ್ತಿ ಮಾಡಿಬಿಟ್ಟೆ ಹಿಂಗೆ ಬಂದ್ಬಿಡ್ತೈತೆ ನನಗೆ.
ಹ್ಞೂ ಹ್ಞೂ
ಅದು ಬಂದ್ಬಿಟ್ರೆ ನಮ್ಮ ಆಯಿ ಕಳ್ಕೊಂಡಿದ್ದು ನೋವು.
ಹ್ಞೂ ಹ್ಞೂ
ನಮ್ಮ ಆಯಿ ಇವಾಗ ಎಷ್ಟು ಖುಷಿ ಪಡ್ತಿದ್ಲು,
ನೋಡಿ ಒಂದು
ಅದು ಸಾಯತನ ಮರೆಯಲ್ಲ. ಅದು ನೆನೆಸ್ಕೊಂಡ್ರೆ ನಿದ್ದೆನೂ ಬರಲ್ಲ.
ಹ್ಞೂ
ನಮ್ಮ ಆಯಿ ಬಿಟ್ರೆ ನಮ್ಮ ಜಗತ್ತು ಬಿ ಗೊತ್ತಿರಲಿಲ್ಲ. ಆಯಿ ಮುತ್ತನ್ ಬಿಟ್ಟು ನನ್ನ ಜಗತ್ತು ಗೊತ್ತಿಲ್ಲ.
ಓಕೆ ಓಕೆ okay okay okay
ನಮ್ಮ ಆಯಿನ ಮಿಸ್ ಮಾಡ್ಕೊತೀನಿ. but ಅದೊಂದು ಪ್ರೀತಿ ಬ್ರೇಕಪ್ ಆಗಿದ್ದು ಅದೊಂದು ವಿಷಯ, ಒಂದು ಮೂರು ವಿಷಯ ಅಷ್ಟೇ.
ಮೂರು ವರ್ಷ ಆಯಿತು. Okay okay okay. Sir, ನಿಮ್ಮ ಜನ್ಮದಿನ ಏನಾದರೂ ಹೇಳೋದೇ ಇರಲಿ?
ಇಪ್ಪತ್ತು ಹತ್ತು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು, ಸಾಲ್ಯಾಗ ಹತ್ತು ಐದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು.
ತೊಂಬತ್ತೊಂಬತ್ತು.
ಅಂದ್ರೆ ಡಿಫ್ರೆನ್ಸ್ ಯಾಕಪ್ಪ ಅಂದ್ರೆ ಅದೇನೋ ಕಿವಿ ಮುಟ್ತಿರುತ್ತೆ, ಮುಟ್ಟಿ ಏನಾದ್ರೂ ಮುಟ್ಟಲ್ಲ, ಸಾಲಿಗೆ ಹಚ್ಬಾರ್ದು ಸರ್.
ತೊಂಬತ್ತೊಂಬತ್ತು. ಹೌದೌದು. ಮಾಸ್ಟರ್ ಡಿಗ್ರಿ ಮುಟ್ಟಿದ್ರು ಮುಗಿದ್ರು ಕೂಡ ಕೈ ಹತ್ತಲ್ಲ.
ಹೇಗೆ ಅಲ್ಲಿ ಬುಡಕ ಹಾಕಿ ಅದು ಆತ ಹಿಂಗೆ ಹಚ್ಕೋಬೇಕು ನೋಡಿ ಸುಮ್ಮನೆ.
ಓಕೆ ಓಕೆ. ಈ ನಿಮ್ಮ ಮೂಲ ಹೆಸರು ಉಲ್ಲಾಸ್ ಅಂತಕ್ಕಂಥ ಹೆಸರನ್ನ ಇದು ನಿಮ್ಮ ದಾಖಲಾತಿಗಳಲ್ಲಿ ಉಲ್ಲಾಸ್ ಅಂತ ಇದೆಯಾ ಅಥವಾ ಏನಾದರೂ ಗುರುಮಠ ಅಂತ ಇದೆ?
ಉಲ್ಲಾಸ್ ಕುಮಾರ್ ಎಂ ಗುರುಮಠ ಅಂತಿದೆ.
ಇವಾಗೆಲ್ಲ ಪ್ರೀತಿಯಿಂದ ಉಲ್ಲಾಸ್ ಉಲ್ಲಾಸ್ ಅಂತ ಕರೀತಾರೆ. ಈ ಉಲ್ಲಾಸ್ ಅವರಿಗೆ ಪೆಟ್ ನೇಮ್ ಅಂತ ಏನಾದ್ರು ಇದೆಯಾ?
ಈಗ ಶೋಧ ಕರೆಯೋದು ಉರ್ದು ಅಂತೇಳಿ ಕರೀತಾರ.
ಓಕೆ.
ಮೊದಲು ನನಗೆ ಯುಕೆ ಹುಲಿ ಅಂತೇಳಿ ಕರಿತಿದ್ರು.
ಹ್ಞೂ ಉತ್ತರ ಕರ್ನಾಟಕ ಹುಲಿ.
ಯುಕೆ ಹುಲಿ ಉಲ್ಲಾಸ, ಉತ್ತರ ಕರ್ನಾಟಕ ಹುಲಿ ಉಲ್ಲಾಸ.
ಯು ಕೆ ಹುಲಿ ಅಂತೇಳಿ ಅದೊಂದು ಪೇಜೆ ಐತಿ, ಅದು ಜನ ಕೊಟ್ಟದ್ದು ಪ್ರೀತಿ.
ಪೇಜ್ ಐತಿ. ಹೌದು ಹೌದು. ಹ್ಞೂ.
ಅದು ಹಂಗೆ ಹುಲಿ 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 ಅನ್ಕೋತ ಬಂದು ಅದು ಉತ್ತರ ಕರ್ನಾಟಕ ಹುಲಿ ಉಲ್ಲಾಸ ಅಂತ ಆಗೈತೆ ಸರ್.
ಓಕೆ ಓಕೆ ನೀವು ಎಲ್ಲದರಲ್ಲಿ ಅತ್ಯಂತವಾಗಿ ಎ- ಹೆಚ್ಚಿಗೆ ಇಷ್ಟಪಡ್ತಕ್ಕಂಥ ಏರಿಯಾ ಅಂದರೆ ಯಾವ? ಉತ್ತರ ಕರ್ನಾಟಕನೋ, ಬೆಂಗಳೂರು, ಮೈಸೂರು ಅಥವಾ ಬಿಜಾಪುರ ಡಿಸ್ಟಿಕ್, ಯಾವ ನಿಮ್ಮ ಈ ಪ್ಲೇಸ್ ನನಗೆ ಭಾಳ ಇಷ್ಟ?
ಜೇವರ್ಗಿ ಸರ್.
ಜೇವರ್ಗಿ. ಹಾಂ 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 ಯಾಕೆ ಜೇವರ್ಗಿ ಅಂದರೆ ಇಷ್ಟ ನಿಮಗೆ?
ಅದು ಏನೋ ಗೊತ್ತಿಲ್ಲ ಸರ್, ರೊಕ್ಕ ಇಲ್ಲಾರ್ದ ಊಟ ಕೊಟ್ಟಾರ.
ಹ್ಞೂ ಹ್ಞೂ
ಸುಳ್ಳು ಸರ್, ನಾನು ಐದೇನು ಮೂರು ವರ್ಷ ರೂಮ್ನಾಗ ಇದ್ದೀನಿ, ಎರಡು ವರ್ಷ ನಮ್ಮ ಚಿಕ್ಕಮ್ಮನ ಮನೆಗೆ ಇದ್ದೀನಿ.
ಹ್ಞೂ ಹ್ಞೂ
ಅಲ್ಲಿ ತನಕ ನಮ್ಮ ಮನೇಲೇ ಇತ್ತು.
ಹ್ಞೂ ಹ್ಞೂ
ಮನ್ಯಾಗ ಬಂದೆ. ಮಾಸ್ಟರ್ ಡಿಗ್ರಿ ಮಾಡಿದಾಗ ಮಮ್ಮಿ ಈ ಕಡೆ ಬಂದರು, ನಾನು ಗುಲ್ಬರ್ಗಕ್ಕೆ ಹೋದೆ.
ಹ್ಞೂ
ಅವಾಗ ಚಿಕ್ಕಮ್ಮನ ಮನೆಗಿದ್ದೆ.
ಹ್ಞೂ
ಗುಲ್ಬರ್ಗ ಹತ್ರ ಹೋದಾಗ ಭೀ ಜೇವರ್ಗಿ ಇದ್ದಾಗ ಭೀ ಹೋಟೆಲಿಂದ ಊಟ ತಂದು ಕೊಡೋರು ಪ್ರೀತಿಯಿಂದ.
ಹ್ಞೂ ಹ್ಞೂ
ರೊಕ್ಕ ಇಲ್ಲಾಗ ಪುಕ್ಷಟ್ಲೆ ಊಟ ಮಾಡಿ ನಾನು ಎಷ್ಟೋ ದಿನ ಪುಕ್ಷಟ್ಲೆ, ರೊಕ್ಕ ಭೀ ಕೇಳಿಲ್ಲ, ಇದ್ದಾಗ ಇದ್ದಾಗ ಬರ್ಕೋತೀವಿ.
ಹ್ಞೂ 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 ಹ್ಞೂ
ಬಟ್ ಅದು ಜೇವರ್ಗಿ ಮಂದಿ ತೋರಿಸಿದ ಪ್ರೀತಿ, ಮಗನಿಗಿರಾಗ ಉಲ್ಲಾಸ ಉಲ್ಲಾಸ ಅಂತೇಳಿ ಮುತ್ತನ ಮಗ ಅಂತೇಳಿ ಹೆಂಗೆ ಪ್ರೀತಿ ಕೊಟ್ರಲ್ಲ, ಆ ಸಿಟಿದಾಗ ಭೀ ಅಷ್ಟು ಪ್ರೀತಿ ಕೊಟ್ರಲ್ಲ ಸರ್.
ಹ್ಞೂ ಹ್ಞೂ ಸಿಕ್ಕ
ಆ ಜೇವರ್ಗಿ ಅಂದ್ರೆ ನಮ್ಗೆ ಸಿಕ್ಕಾಪಟ್ಟೆ ಇಷ್ಟ. ಜೇವರ್ಗಿ ಮತ್ತು ಗುಲ್ಬರ್ಗ ಸಿಕ್ಕಾಪಟ್ಟೆ ಇಷ್ಟ.
ಹ್ಞೂ ಹ್ಞೂ
ಹೆಂಗೆ ನಮ್ಮ ಮಗನಿಗೆ ಇಷ್ಟಪಡ್ತೀನಲ್ಲ, ಜೇವರ್ಗಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಜೇವರ್ಗಿ ನಾವು ಹೋದ್ವಿ ಅಂದ್ರೆ ಭೀ ನಾ ಏನಾದರೂ ಹಿಂಗೆ ತಿರ್ತೀನಿ ರೂಢಿ ನಿಮಗೆ, ಆಗ ನನಗೇನು ಫೀಲೇ ಬರಲ್ಲ, ಇವ ದೊಡ್ಡ ಮಟ್ಟಕ್ಕೆ ಬೆಳೆದಾನ ಏನಿಲ್ಲ.
ಹ್ಞೂ ಹಾಂ.
ನಾನು ಊರಿಗೆ ನಾ ಏನಾದ್ರೂ ಸಣ್ಣವನೇ, ನಾನು ನಾರ್ಮಲ್ ಪರ್ಸನ್ನೇ.
ಹಾಂ, ಈಗ ನೀವು ಮಾಗಣಗೇರಿಗೆ ಏನಾದರೂ ಹೋದಾಗ ಅಲ್ಲಿರ್ತಕ್ಕಂಥ ಯುವಕರು, ಆ, ಯಾರು ಇನ್ಸ್ಟಾಗ್ರಾಮು, ಯೂಟ್ಯೂಬು ಅಥವಾ ಪೇ ಫೇಸ್ಬುಕ್ ನೋಡ್ತಕ್ಕಂಥವ್ರು, ಆ, ಯುವಕರು ನೀವು ಈ ರೀತಿ ಬೆಳವಣಿಗೆ ಆದಮೇಲೆ ಅವ್ರು ಯಾವ ರೀತಿ ನಿಮಗಲ್ಲಿ ಆ, ಒಂದು ಸ್ವಾಗತವನ್ನು ಮಾಡ್ಕೊಳ್ತಾರೆ?
ಹಾ, ಇಲ್ಲ, ಪ್ರೀತಿಯಿಂದ ಸ್ವಾಗತ ಮಾಡ್ಕೊತಾರೆ ಸರ್.
ಹ್ಞೂ
ಏ ಚಲೋ ಮಾಡತ್ತಪ್ಪ, ಚಲೋ ಮಾಡು, ಏ, ಏನೋ ದಿನ ಟಿವ್ಯಾಗ ಬರ್ತಿಲ್ಲ, ಎಲ್ಲರೂ ಮಾತಾಡಿಸ್ತಾರ, ಹೆಣ್ಮಕ್ಳು ಧಾರಾವಾಹಿದಾಗ ಬರ್ತಾರ ಹಂಗೆ ಹಿಂಗೆ ಅಂತಾರ.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಅದೊಂದು ಖುಷಿ ಸರ್.
ಓಕೆ ಓಕೆ ಓಕೆ
ಅದೇನೋ ಅಂತಾರಲ್ಲ, ಮತ್ತೊಬ್ರ ಊರಾಗ ಮೈಗೆ ನಿಂತು ಆರಾಮ್ ಮಾತಾಡ್ತೀವಿ ಸರ್. ನಮ್ಮ ಊರಾಗ ನಮ್ಮ ಕೈಯಾಗ ಮೈ ಕೊಟ್ರೆ ಮಾತು ಬರಲ್ಲ ಸರ್. ಅದು ಸಿಚುವೇಶನ್ ಹೇಳ್ಕೊಳಕ್ ಆಗಲ್ಲ ಅದು.
ಹಾಂ ಹೌದು ಹೌದು ಹೌದು
ಅದು ನಮ್ಮ ಊರಾಗ ನಾನು ಒಬ್ಬ ಬಂದಿಲ್ಲ ಅಂತೇಳಿ ಅದೊಂದು proud feel sir.
Proud feel. Okay.
ಎತ್ಕೊಂಡು ತಿರುಗಾಡ್ತಿದ್ರು, ಎತ್ಕೊಂಡು ತಿರುಗಾಡಿ ನಾವು ಬೆಳೆಸೋದಕ್ಕೂ ಸಾರ್ಥಕ ಆಯ್ತು ನನ್ನ ಅಂತೇಳಿ ಒಂದು ಮಾತು ಅಂತಾರಲ್ಲ, ಏ ನೀವು ಟೀಚರ್ ಮಗ, ನಿಮ್ಗೆ ಎಲ್ಲ ಎತ್ತಿ ತಿರುಗಾಡಿ ತಿರುಗಾಡ್ತೀವಿ ನಾವು ಅಂತಾರಲ್ಲ, ಅದಕ್ಕಿಂತ ಒಂದು ದೊಡ್ಡ ಮಾತೇನು ಸರ್, ಅದಕ್ಕೆ ನಾವು ಅಷ್ಟೇ.
ಹ್ಞೂ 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 ಓಕೆ ಓಕೆ. ಹಾಗಾದರೆ ನೀವು ಆ, ಮಾಗಣಗೇರಿಯಲ್ಲೇ ಹೆಚ್ಚು ವಾಸವಾಗಿರೋದು ಅಥವಾ ಜೇವರ್ಗಿಯಲ್ಲೇ ಮನೆ ಮಾಡ್ಕೊಂಡಿದ್ದೀರಾ?
ನಾನು ಕಂಪೇರ್ ಮಾಡಿದ್ರೆ ಈಗ ಜಾಸ್ತಿ ನಾನು ಇದ್ದಿದ್ದೆ ಜೇವರ್ಗಿ ಇದ್ದಿದ್ದು.
ಓಕೆ ಓಕೆ
ಯಾವಾಗ ನಾನು ಆರನೇ ತಕ ಕಲಿಯೋದೆ ಅವಾಗ ನೀನು ಫುಲ್ ಇದ್ದಿದ್ದೆ ಜೇವರ್ಗಿ.
ಹ್ಞೂ ಹ್ಞೂ
ಹೆಂಗಂದ್ರೆ ಜೇವರ್ಗಿನ ಮಾಗಣಗಿರಿ ಆಗ್ಬಿಟ್ಟೈತಿ ಈಗ.
ಓಕೆ ಓಕೆ
ಆ ಲೆವೆಲ್ ನಾನು ಫಸ್ಟ್ ನಾನು ಬೆಂಗಳೂರು ಬಂದಂದ್ರೆ ಕಾರಣದೇ ಜೇವರ್ಗಿ, ಇಲ್ಲಿಕಂದ್ರೆ ಫಸ್ಟ್ ಇರೋದೇ ಕಲಿಕೇರಿ.
Jevargi. ಓಕೆ
ಅದಕ್ಕೆ ಜೇವರ್ಗಿ ನಾನು ಅದೊಂದು ಹೆಂಗೆ ಆಗ್ಬಿಟ್ಟೈತೆ ಅಂದ್ರೆ ಜೇವರ್ಗಿನ ನನ್ನ ಊರಂದಂಗೆ ಆಗ್ಬಿಟ್ಟೈತಿ.
okay okay ಓಕೆ.
ಅದಕ್ಕೆ ಆಯಿ ಮುತ್ತೆ ಮಾಗಡಿಗೆರೆಗೆ ಇರ್ತಿದ್ರು, ಕಲಿಕೆರೆಗೆ ಇರ್ತಿದ್ರು.
ಹ್ಞೂ.
ಅದಕ್ಕೆ ನಾನು ಕಲಿಕೆರೆ ಬರ್ತೀನಿ.
ನಿಮ್ಗೇನಾದರೂ ರಾಜಕೀಯ ವ್ಯಕ್ತಿಗಳು ಏನಾದರೂ ಪ್ರಚಾರಕ್ಕೆ ಬರ್ರಿ ಅಂತ ಏನಾದರೂ ಕರೆದ್ರ?
ಇಲ್ಲ ಸರ್, ಕರೆದಿಲ್ಲ ಸರ್. ಆವಾಗ ನಾನು ಓದಿದೆ ಸರ್, ಆವಾಗ ನಾನು ಓದಿದ್ದೆ.
ಹ್ಞೂ
ಆ, ಆ, ಅಜಯ್ ಸಿಂಗ್ ಸರ್ ಕೂಡ, ದೊಡ್ಡಪ್ಪ ಗೌಡ್ರು ಕೂಡ, ಸರ್ ಕೂಡ ಎಲ್ಲ ಓದ್ತಿದ್ದೆ ನಾನು.
ಹ್ಞೂ ಹ್ಞೂ. ನರ ನರಗೋಳಿ ಅವರು.
ಏ ಬಾರ ಉಲ್ಲಾಸ ಹಿಂಗೆಲ್ಲ ಅದ್ರ ಮಜಾ ಸರ್ ನನಗೆ.
ಹ್ಞೂ ಹ್ಞೂ ಹ್ಞೂ
ಅದು ಎತ್ಕೊಂಡವರು ಇನ್ನಾದ್ರೂ ಪೇಪರ್ ಕಟ್ಟಿಂಗ್ ಅದ ನನಗೆ. ಅಜಯ್ ಸಿಂಗ್ ಸರ್ ಎತ್ಕೊಂಡಿದ್ದು, ದೊಡ್ಡಪ್ಪಗೌಡ ಸರ್ ಎತ್ಕೊಂಡಿದ್ದು, ಕೆದರ ಮುತ್ತಿ ಎತ್ಕೊಂಡಿದ್ದು.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ನಾವು ರಾಜಕೀಯ ಅಂತೇಳಿ ಓದ್ತಿದ್ದಿಲ್ಲ, ಪ್ರೀತಿಯಿಂದ.
ಸುಪ್ರೀತಿಯಿಂದ.
ಇನ್ನೂರು ನನ್ನ ಪ್ರೀತಿಯಿಂದ ಕರೀತಾರೆ.
ಹ್ಞೂ.
ಏ ಏನೋ ಉಲ್ಲಾಸ ಹಿಂಗೆಲ್ಲ ಪ್ರೀತಿನ ಅದೊಂದು ಅದು ಪ್ರೀತಿನೇ ನನಗೆ ಇಲ್ಲಿ ತನಕ ನಿಂದಿರ್ಸುತ್ತೇನೋ.
ಬೆಳೆಸ್ಯಾರ.
ಯಾಕಂದ್ರೆ ಪ್ರೀಮಿಯರ್ ಲೀಗ್ ಅಂತೇಳಿ ಜೇವರ್ಗಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಮಾಡ್ತಾರೆ.
ಹೌದು, ಆಯ್ತು, ಕ್ರಿಕೆಟ್ ಆಯ್ತು.
ಅಲ್ಲಿ ಆ, ಮೈ ಕೊಡೋರು ಮಾತಾಡ್ತಾರೆ, ಮಾತಾಡೋ ಅಂತೇಳಿ. ಮತ್ತೆ ಅಜಯ್ ಸಿಂಗ್ ಸರ್ನು ಮೈ ಕೊಡೋರು.
ಹ್ಞೂ.
ಹಿಂಗೆಲ್ಲ ಕೊಟ್ಟು ಕೊಟ್ಟು ಅಲ್ಲಿ ಒಂದಿನ ಪ್ರೀತಿ ಹುಡ್ತೇನೋ ನಮ್ಗೆ, ಅಲ್ಲಿಂದ ನಮ್ಮ ಸ್ಟಾರ್ ಸಿಗ್ತೇನೋ, ಅದು ಭಾಷಣ ಮಾಡ್ಕೋತ ಬಂದು ಅಲ್ಲಿಂದ ನಮ್ಗೆ ಸ್ಟಾರ್ಡಮ್ ಸಿಗ್ತೇನೋ ಅಂತೇಳಿ ಅದನ್ನು ಫೀಲ್ ಸರ್.
ಪ್ಲೀಸ್, ಹೌದು.
ನಮ್ಗೆ ಇಲ್ಲಿಂದ ಸ್ಟಾರ್ಡಮ್ ಸಿಕ್ತು ಸರ್. ಎಲ್ಲರಿಗೂ ಅಲ್ಲೇ ಸ್ಟಾರ್ಡಮ್ ಸಿಗ್ತೈತೆ, ನಮ್ಗೆ ಇಲ್ಲಿಂದಲೇ ಸ್ಟಾರ್ಡಮ್.
ಹ್ಞೂ ಹ್ಞೂ
ಹಾ ಹಾ ನಮ್ಗೆ ಎಮ್ ಎಲ್ ಎ ಸರ್ ಬರ್ತಾರೆ, ಹಾ ಹಾ ಅದೇನೋ ಸೊಕ್ಕ ಸಾಕು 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 ಹೋಗ್ಬಿಟ್ಟೆ ಸರ್.
ಹ್ಞೂ. ಓಕೆ, ಈಗ.